ಜನವರಿ 21ನೇ ತಾರೀಕು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಕಂಬೋಡಿಯಾದಿಂದ ಬೌದ್ಧ ಭಿಕ್ಷುಕನೊಬ್ಬ ಬಂದು ಇಳಿಯುತ್ತಾನೆ. ಎಂದಿನಂತೆ ವಿಮಾನ ನಿಲ್ದಾಣದ ಸೆಕ್ಯೂರಿಟಿ ಆಫೀಸರ್ಸ್ ಪ್ರಯಾಣಿಕರ ಎಲ್ಲ ಬ್ಯಾಗ್ಗಳನ್ನ ಸ್ಕ್ಯಾನ್ ಮಾಡಲು ಅವುಗಳನ್ನ ಲಗೇಜ್ ಬೆಲ್ಟ್ ಮೇಲೆ ಹಾಕುತ್ತಾರೆ. ಆ ಬೌದ್ಧ ಭಿಕ್ಷುಕ ಬೇರೆ ಯಾರೂ ಅಲ್ಲ, ಕಂಬೋಡಿಯಾದ ಪ್ರಸಿದ್ಧ ಬೌದ್ಧ ಸ್ವಾಮಿಯಾಗಿದ್ದ. ಅವನ ಹೆಸರೇ ಚಾನ್ ಸೋಫಿಯಫ್. ಯಾವಾಗ ಚಾನ್ ಸೋಫಿಯಫ್ ಬ್ಯಾಗು ಸ್ಕ್ಯಾನರ್ ಒಳಗೆ ಹೋದಾಗ ಜೋರಾಗಿ ಬೀಪ್ ಸೌಂಡ್ ಆಗುತ್ತದೆ. ಇದರ ಅರ್ಥ ಆ ಬ್ಯಾಗಿನಲ್ಲಿ ಕೆಲವು ಅಕ್ರಮ ಸಾಮಾನುಗಳು ಇದೆ ಎಂದರ್ಥ. ಕಸ್ಟಮ್ ಆಫೀಸರ್ಗಳು ಚಾನ್ ಸೋಫಿಯಫ್ ಬ್ಯಾಗ್ ಅನ್ನ ತಪಾಸಣೆ ಮಾಡಿದಾಗ ಅದರಲ್ಲಿ ಕಂಡು ಬಂದಿದ್ದು ಬೆಚ್ಚಿ ಬೀಳಿಸುವ 3 ಕಾಡು ಹಂದಿಯ ಹಲ್ಲುಗಳು. ತಕ್ಷಣವೇ ಕಸ್ಟಮ್ ಆಫೀಸರ್ಗಳು ಆ ಬೌದ್ಧ ಭಿಕ್ಷುಕನನ್ನ ಅರೆಸ್ಟ್ ಮಾಡುತ್ತಾರೆ. ಹೌದು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕಾಯ್ದೆಯ ಪ್ರಕಾರ ಈ ತರದ ಪ್ರಾಣಿಗಳ ಯಾವುದೇ ಭಾಗಗಳನ್ನ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ತೆಗೆದುಕೊಂಡು ಹೋಗುವ ಹಾಗಿಲ್ಲ. ಅದರಲ್ಲೂ ಈ ಬೌದ್ಧ ಭಿಕ್ಷುಕನ ಹತ್ತಿರ ಸಿಕ್ಕ ಕಾಡು ಹಂದಿಗಳ ಹಲ್ಲನ್ನು ಕಂಡು ಕಸ್ಟಮ್ ಅಧಿಕಾರಿಗಳು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಅಷ್ಟಕ್ಕೂ ಈ ಕಾಡು ಹಂದಿಗಳ ಹಲ್ಲನ್ನು ಜನರು ಯಾಕೆ ಬಳಸುತ್ತಾರೆ ಅನ್ನುವುದು ಕಸ್ಟಮ್ ಅಧಿಕಾರಿಗಳಿಗೂ ಕೂಡ ಗೊತ್ತಿರಲಿಲ್ಲ. ಆದರೆ ನಮ್ಮ ಭಾರತದಲ್ಲಿ ಅಲ್ಲದೆ ವಿದೇಶದಲ್ಲಿಯೂ ಕೂಡ ಈ ಕಾಡು ಹಂದಿಗಳ ಹಲ್ಲುಗಳು ಈಗ ಎಲ್ಲಿಲ್ಲದ ಡಿಮ್ಯಾಂಡ್ ಕೂಡ ಇವೆ. ಹೌದು, ನಿಮ್ಮಲ್ಲಿ ಎಷ್ಟು ಜನಕ್ಕೆ ಗೊತ್ತಿದೆ ಕಾಡು ಹಂದಿಯ ಹಲ್ಲನ್ನ ಧರಿಸುವುದರಿಂದ ಮನುಷ್ಯನ ಭವಿಷ್ಯವೇ ಬದಲಾಗುತ್ತದೆ ಅಂದ್ರೆ ನೀವು ನಂಬಲು ಸಾಧ್ಯವೇ ಇಲ್ಲ. ಅಂದ್ರೆ ಹಣೆ ಬರಹ ಬದಲಾಯಿಸುವ ಶಕ್ತಿ ಈ ಕಾಡು ಹಂದಿಯ ಹಲ್ಲುಗಳಿದೆ. ಇದು ಈಗಿನ ವಿಷಯವಲ್ಲ. ಹಿಂದೆ ತ್ರೇತಾಯುಗದಲ್ಲಿ ರಾವಣನು ಕೂಡ ಈ ಹಂದಿಯ ಹಲ್ಲನ್ನ ತನ್ನ ಕೊರಳಿನಲ್ಲಿ ಧರಿಸುತ್ತಿದ್ದ ಎನ್ನುವ ಮಾಹಿತಿ ಇದೆ. ಹಂದಿಯ ಹಲ್ಲುಗಳನ್ನ ಧರಿಸುವ ಉಪಯೋಗಿಸದ ಬಗ್ಗೆ ರಾವಣನು ತಾನು ಬರೆದ ರಾವಣ ಸಂಹಿತ ಪುಸ್ತಕದಲ್ಲಿ ವಿವರಿಸಲಾಗಿದೆ. ಈ ಪುಸ್ತಕದಲ್ಲಿ ಬೆಕ್ಕಿನ ಕೂದಲುಗಳು, ಜಿಂಕೆಯ ಕೊಂಬಿನ ಉಪಯೋಗ, ಹುಲಿಯ ಉಗುರಿನ ಉಪಯೋಗ ಮತ್ತು ಹಂದಿಯ ಹಲ್ಲಿನ ಮಹತ್ವವನ್ನ ಕೂಡ ವಿವರಿಸಲಾಗಿದೆ. ಆದರೆ ಇವತ್ತಿನ ಕಾಲದಲ್ಲಿ ಕಾನೂನಿನ ಪ್ರಕಾರ ಇವುಗಳನ್ನ ಬಳಸುವುದು ಕಾನೂನ ಬಾಹಿರವಾಗಿದೆ ಹಾಗೂ ಅದೊಂದು ದೊಡ್ಡ ಕ್ರೈಮ್ ಆಗಿದೆ. ಇದೇ ಕಾರಣ ಇತ್ತೀಚೆಗೆ ನೀವು ಕರ್ನಾಟಕದಲ್ಲಿಯೂ ಕೂಡ ಹುಲಿಯ ಉಗುರಿನ ಬಗ್ಗೆ ಹಲವಾರು ಸುದ್ದಿಗಳು ಕೇಳಿದ್ದು ಈಗ ನಿಮಗೆ ನೆನಪಿಗೆ ಬರಬಹುದು. ಆದರೆ ಎಷ್ಟೋ ಜನ ಹಂದಿ ಹಲ್ಲನ್ನ ಧರಿಸುವುದು ಅಸಹ್ಯವೆಂದು ಭಾವಿಸುತ್ತಾರೆ. ಅವರ ಪ್ರಕಾರ ಹಂದಿ ಹಲ್ಲು ಧರಿಸುವುದು ಅಪವಿತ್ರ ಮತ್ತು ಅಶುದ್ಧ ಎಂದು ಹೇಳಲಾಗುತ್ತದೆ. ಆದರೆ ರಾವಣ ಸಂಹಿತ ಪ್ರಕಾರ ಕಾಡು ಹಂದಿಯ ಹಲ್ಲನ್ನು ಧರಿಸುವುದು ಅತ್ಯಂತ ಪವಿತ್ರದ ಕಾರ್ಯ ಎಂದು ಬಣ್ಣಿಸಲಾಗಿದೆ. ಇದರಿಂದ ಮಾನವನಿಗೆ ಎಲ್ಲಿಲ್ಲದ ಶಕ್ತಿ ಬರುತ್ತದೆ.
ಧನ, ಸಂಪತ್ತು ಹಾಗೂ ವ್ಯಕ್ತಿಯ ಭವಿಷ್ಯ ಉಜ್ವಲವಾಗುತ್ತದೆ. ರಾವಣನು ತನ್ನ ರಾಜ್ಯಕ್ಕೋಸ್ಕರ ಹಾಗೂ ತನ್ನ ಜನರಿಗೋಸ್ಕರ ಈ ಅಪರೂಪದ ಕಾಡು ಹಂದಿಯ ಹಲ್ಲನ್ನ ಧರಿಸಿದ್ದನು ಎನ್ನುವುದು ಈ ಪುಸ್ತಕದಲ್ಲಿ ಉಲ್ಲೇಖ ಮಾಡಲಾಗಿದೆ. ರಾವಣ ಸಂಹಿತದಲ್ಲಿ ಕಾಡು ಹಂದಿಯ ಹಲ್ಲುಗಳನ್ನು ವಿಷ್ಣುವಿನ ಹಲ್ಲುಗಳೆಂದು ಪರಿಗಣಿಸಲಾಗಿದೆ. ಇದಕ್ಕೆ ಕಾರಣ ನಿಮಗೆಲ್ಲ ಗೊತ್ತಿರುವ ಹಾಗೆ ವಿಷ್ಣುವಿನ 10 ಅವತಾರಗಳಲ್ಲಿ ವರಾಹ ಅವತಾರ ಅಂದರೆ ಹಂದಿಯ ಅವತಾರ ಕೂಡ ಒಂದಾಗಿತ್ತು. ಒಂದು ವೇಳೆ ವಿಷ್ಣು ಅಪವಿತ್ರನಾಗಿದ್ದರೆ ಆ ವರಾಹ ಅವತಾರವು ಕೂಡ ಅಪವಿತ್ರವಾಗಬೇಕಾಗಿತ್ತು. ಹೀಗಾಗಿ ಹಂದಿ ಯಾವತ್ತೂ ಅಶುದ್ಧ ಅಥವಾ ಅಪವಿತ್ರವಲ್ಲವೆಂದು ರಾವಣನು ಬಣ್ಣಿಸಿದ್ದಾನೆ. ವರಾಹ ಅವತಾರ ಇದ್ದಾಗಲೇ ವಿಷ್ಣು ಭೂಮಿಯನ್ನ ತನ್ನ ಹಲ್ಲುಗಳ ಮೂಲಕವೇ ಎತ್ತಿ ಹಿಡಿದಿದ್ದ ಅನ್ನುವ ಉಲ್ಲೇಖ ನಿಮಗೆ ಗೊತ್ತಿದೆ. ಅಂದರೆ ಆ ಹಲ್ಲುಗಳಲ್ಲಿ ಭೂಮಿಯನ್ನು ಎತ್ತಿ ಹಿಡಿಯುವ ಶಕ್ತಿ ಇದೆ ಎಂದರ್ಥ. ಯಾರು ಇಂತಹ ಹಲ್ಲುಗಳನ್ನು ಧರಿಸುತ್ತಾರೋ ಅಂತವರು ಈ ಭೂಮಿಯ ಮೇಲೆ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಗಳು ಎಂದು ನಂಬಲಾಗಿದೆ. ಆದರೆ ಮನೆಯ ಸುತ್ತ ಸುತ್ತಾಡುವಂತಹ ಹಂದಿಗಳ ಹಲ್ಲನ್ನು ಯಾವತ್ತೂ ಧರಿಸಬಾರದು. ಯಾಕಂದ್ರೆ ಇವು ಹೊಲಸನ್ನ ತಿನ್ನುತ್ತವೆ. ಕಾಡು ಹಂದಿಗಳ ಹಲ್ಲನ್ನ ಮಾತ್ರ ಧರಿಸಲು ಯೋಗ್ಯವಾಗಿರುತ್ತವೆ ಮತ್ತು ಶುದ್ಧವಾಗಿರುತ್ತವೆ. ಹಿಂದೆ ರಾಜ ಮಹಾರಾಜರು ಕೂಡ ಈ ಹಲ್ಲುಗಳನ್ನ ಧರಿಸುತ್ತಿದ್ದರು ಅನ್ನುವ ಉಲ್ಲೇಖ ನಮಗೆ ಕಂಡುಬರುತ್ತದೆ. ಅದರಲ್ಲಿ ಚಕ್ರವರ್ತಿ ಅಶೋಕ, ಚಂದ್ರಗುಪ್ತ ಮೌರ್ಯ ಇಂತಹ ಇನ್ನೂ ಹಲವಾರು ರಾಜ ಮಹಾರಾಜರು ಹಂದಿ ಹಲ್ಲುಗಳನ್ನ ಉಪಯೋಗಿಸುತ್ತಿದ್ದರು ಎನ್ನುವ ಮಾಹಿತಿ ನಮಗೆ ಇತಿಹಾಸದಲ್ಲಿ ದೊರೆಯುತ್ತದೆ. ಇದೇ ಕಾರಣ ಇವತ್ತು ಕೂಡ ಎಷ್ಟೋ ಜನ ಗೊತ್ತಿರದ ಹಾಗೆ ಈ ಕಾಡು ಹಂದಿಯ ಹಲ್ಲುಗಳನ್ನ ತಮ್ಮ ಚಿನ್ನದ ಪೆಂಡೆಂಟ್ ನಲ್ಲಿ ಹಾಕಿ ಚೈನಿನಲ್ಲಿ ಹಾಕಿಕೊಳ್ಳುತ್ತಾರೆ. ಆದರೆ ಇದು ಬಾಹ್ಯವಾಗಿಯೂ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಇದೇ ಕಾರಣ ಕಾಡು ಹಂದಿಯ ಹಲ್ಲುಗಳ ಅಕ್ರಮ ಸಾಗಾಣಿಕೆ ಇಂದಿಗೂ ಕೂಡ ನಡೆಯುತ್ತಿದೆ. ಇದಕ್ಕೆ ಉದಾಹರಣೆ ಇತ್ತೀಚೆಗೆ ಬೆಂಗಳೂರಿನ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಸಿಕ್ಕಿಬಿದ್ದ ಈ ಬೌದ್ಧ ಸನ್ಯಾಸಿ. ಜೀವನದಲ್ಲಿ ಒಳಿತಾಗಬೇಕು, ಉತ್ತಮವಾದದ್ದನ್ನ ಸಾಧಿಸಬೇಕು ಎಂಬ ಹಂಬಲ ಪ್ರತಿಯೊಬ್ಬರಲ್ಲಿಯೂ ಇದ್ದೇ ಇರುತ್ತದೆ. ಅದಕ್ಕೋಸ್ಕರ ಹಲವರು ಪ್ರಾಮಾಣಿಕವಾದ ಶ್ರಮವನ್ನ ಪಡುತ್ತಾರೆ. ಆದರೆ ಅವರ ಪ್ರಯತ್ನಕ್ಕೆ ಆ ಫಲ ಅವರಿಗೆ ಪ್ರಾಪ್ತಿಯಾಗುವುದಿಲ್ಲ. ಇನ್ನು ಕೆಲವರು ತಮ್ಮ ಪ್ರಯತ್ನವನ್ನ ಕಡಿಮೆ ಮಾಡುತ್ತಾರೆ. ಆದರೆ ಅಂತಹವರಿಗೆ ಫಲ ಅದ್ಭುತವಾಗಿ ದೊರೆಯುತ್ತದೆ. ಜಗತ್ತಿನಲ್ಲಿ ಇಷ್ಟೊಂದು ಜನರಿದ್ದೇವೆ, ಒಬ್ಬೊಬ್ಬರ ಬದುಕು ಒಂದೊಂದು ತರಹವಿದೆ. ಒಂದೇ ತಾಯಿಯ ಹೊಟ್ಟೆಯಲ್ಲಿ ಜನಿಸಿದ ಮಕ್ಕಳಲ್ಲಿ ಅವರ ಬದುಕಲ್ಲಿ ಬಹಳಷ್ಟು ಅಂತರವನ್ನ ನಾವು ಕಾಣಬಹುದು. ಹೀಗೇಕೆ ಎಂದು ನೀವು ಕೇಳಬಹುದು. ಅವರು ಬೆಳೆದ ವಾತಾವರಣ, ಅವರಿಗೆ ಸಿಕ್ಕ ಶಿಕ್ಷಣ, ಪ್ರೀತಿ, ಸುರಕ್ಷತಾ ಭಾವ ಎಲ್ಲವೂ ಒಂದೇ ಇದ್ದರೂ ಬೆಳೆಯುತ್ತಾ ಬೆಳೆಯುತ್ತಾ ಅವರ ಜೀವನದಲ್ಲಿ ಬಹಳಷ್ಟು ಅಂತರಗಳನ್ನ ನಾವು ಕಾಣುತ್ತೇವೆ. ಅಣ್ಣ ತಮ್ಮಂದರಲ್ಲಿಯೇ ನೀವು ಅಂತರವನ್ನ ಕಾಣಬಹುದು, ಅಕ್ಕ ತಂಗಿಯರಲ್ಲಿ ನೀವು ಅಂತರವನ್ನ ಕಾಣಬಹುದು. ಒಬ್ಬರು ಬಡವರಾದರೆ ಇನ್ನೊಬ್ಬರು ಶ್ರೀಮಂತರಾಗಿರುತ್ತಾರೆ. ಇದು ಏಕೆ ಎನ್ನುವುದಕ್ಕೆ ಉತ್ತರವನ್ನ ನಿಖರವಾಗಿ ನೀಡಲು ಸಾಧ್ಯವಿಲ್ಲ. ಸಮಯ ಜ್ಞಾನ ಪ್ರಕಾರ ಹಣೆ ಬರಹ ಅಥವಾ ಪೂರ್ವ ಜನ್ಮದ ಕರ್ಮ ಅಥವಾ ವಿಧಿ ಎನ್ನುವ ಪದಗಳು ಆಗಾಗ ನಾವು ಕೇಳುತ್ತೇವೆ. ನಿಜವಾಗಿಯೂ ಹಣೆ ಬರಹ ಇದೆಯಾ, ವಿಧಿಯಾಟ ಇದೆಯಾ ಅನ್ನುವುದು ಒಂದು ಅಗೋಚರ ಪ್ರಶ್ನೆಯಾಗಿದೆ. ಹಣೆಯ ಬರಹ ಬೇರೆ ಏನೆಲ್ಲ ಸ್ನೇಹಿತರೆ, ನಮ್ಮ ಕರ್ಮಫಲ. ನಾವು ಉದಾರ ಭಾವದಿಂದ ತ್ಯಾಗ ದಾನಗಳನ್ನ ಮಾಡಿದರೆ ಅದು ಉತ್ತಮ ಫಲವನ್ನೇ ನೀಡುತ್ತದೆ. ಗೊಣಗುತ್ತಾ ದಾನ ಮಾಡಿದರೆ ಫಲವು ಹಾಗೆ ಬರುತ್ತದೆ. ಹಣೆ ಬರವೆಂದರೆ ವಿಧಿ. ವಿಧಿ ಹೇಗೆ ಕಾರ್ಯ ಮಾಡುತ್ತದೆ ಅಂದರೆ, ನೀವು ಬ್ಯಾಂಕಿನಲ್ಲಿ ವ್ಯವಹರಿಸಿದಂತೆ ಸಾಲ ಮಾಡುವಾಗ ಹಣ ಲಭ್ಯವಾಗುತ್ತದೆ, ಆಗ ಮನಸ್ಸಿಗೆ ಸಂತೋಷ ಉಂಟಾಗುತ್ತದೆ. ಅದೇ ಸಾಲವನ್ನು ತುಂಬುವ ಸಮಯ ಬಂದಾಗ ಚಿತ್ರಹಿಂಸೆ ಆಗುತ್ತದೆ. ಹೇಗೆ ಕಟ್ಟಬೇಕು ಎನ್ನುವುದು ಆಗ ಮನಸ್ಸಿನಲ್ಲಿ ದುರಾಲೋಚನೆಗಳು ಕೂಡ ಉಂಟಾಗುತ್ತವೆ. ವಿಧಿ ನೀಡುವ ಫಲವು ಹಾಗೆ. ಕೆಟ್ಟ ಕಾರ್ಯಗಳನ್ನ, ನಿಯಮ ಬಾಹಿರ ಕೆಲಸಗಳನ್ನು ಮಾಡುವಾಗ ಮನಸ್ಸಿಗೆ ಏನೋ ಮದವೆಂಬ ಭ್ರಮೆ ಇರುತ್ತದೆ. ಒಂದು ಸಲ ವಿಧಿ ಕರ್ಮದ ಫಲ ನೀಡಲು ಆರಂಭ ಆದಾಗ ನೋವು, ಪಶ್ಚಾತ್ತಾಪ ಉಂಟಾಗುತ್ತದೆ. ಹಾಗೆಯೇ ಬ್ಯಾಂಕ್ನಲ್ಲಿ ಡಿಪಾಸಿಟ್ ಇಡುವಾಗ ಪೈಸೆ ಪೈಸೆ ಕೂಡಿ ಕಷ್ಟಪಟ್ಟು ಇಡುತ್ತೇವೆ. ಹಾಗೆ ಅದು ಬೆಳೆದು ದೊಡ್ಡದಾದಾಗ ಆನಂದವನ್ನ ಅನುಭವಿಸುತ್ತೇವೆ. ಇದೇ ರೀತಿ ಶ್ರದ್ಧೆಯಿಂದ, ಒಳ್ಳೆಯ ಮನಸ್ಸಿನಿಂದ ನಿಯಮಬದ್ಧವಾಗಿ ಕರ್ಮಗಳನ್ನು ಮಾಡಿದರೆ ವಿಧಿ ನೀಡುವ ಶುಭ ಫಲಗಳು ಆನಂದವಾಗಿ ನೀವು ಅನುಭವಿಸಬಹುದು. ಕರ್ಮ ಫಲವನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಅನ್ನುವುದಕ್ಕೆ ಈ ಒಂದು ಕತೆ ಕೇಳಿ. ಶ್ರೀಮನ್ನಾರಾಯಣ ಮಡದಿಯಾದ ಲಕ್ಷ್ಮೀದೇವಿಗೆ ಒಬ್ಬ ತಮ್ಮನಿರುತ್ತಾನೆ. ಅವನ ಹೆಸರು ಕೂಡ ನಾರಾಯಣ. ಆದರೆ ಅವನಿಗೆ ದಾರಿದ್ರ್ಯವೆಂಬುದು ಬಹಳ ಕಾಡುತ್ತಿತ್ತು. ತಮ್ಮ ದಾರಿದ್ರ್ಯಕ್ಕೆ ಹೆಸರುವಾಸಿ. ಹೀಗಿರುವಾಗ ಒಂದು ದಿನ ಲಕ್ಷ್ಮೀದೇವಿಗೆ ಮನಸ್ಸು ತಡೆಯದೆ ಪತಿಯಲ್ಲಿ ಬೇಡಿಕೊಳ್ಳುತ್ತಾಳೆ, ತಮ್ಮನ ಬಡತನ ನೋಡಲು ಆಗುವುದಿಲ್ಲ, ಏನಾದರೂ ಸಹಾಯ ಮಾಡಿ. ಅದಕ್ಕೆ ನಾರಾಯಣ ಹೇಳುತ್ತಾನೆ, ಅದು ನಿನ್ನ ಅಣ್ಣನ ಕರ್ಮಫಲ, ಅದು ಅವನ ವಿಧಿ. ವಿಧಿ ನಿಯಮವನ್ನ ಎಲ್ಲರೂ ಪಾಲಿಸಲೇಬೇಕು. ಆದರೂ ಮನಸ್ಸು ಒಪ್ಪದ ಲಕ್ಷ್ಮಿಯು ದಿನ ಅವನು ಸಾಗುವ ದಾರಿಯಲ್ಲಿ ಅವನ ಮನೆಗೆ ಸಮೀಪವಾಗುತ್ತಿದ್ದಂತೆಯೇ ಚಿನ್ನದ ನಾಣ್ಯದ ಥೈಲಿ, ಆಭರಣಗಳ ರಾಶಿಯನ್ನು ಅವನ ಬರುವ ಸಮಯಕ್ಕೆ ಅಲ್ಲಿ ಸರಿಯಾಗಿ ಇಡುತ್ತಾಳೆ. ಪ್ರತಿದಿನ ಬರುವಂತೆ ತಮ್ಮ ನಾರಾಯಣ ಅಲ್ಲಿಗೆ ಬರುತ್ತಾನೆ. ಮನೆಯ ಸಮೀಪ ಬರುತ್ತಿದ್ದಂತೆ ಅವನ ಮನಸ್ಸಿಗೆ ಒಂದು ಯೋಚನೆ ಹೊಳೆಯುತ್ತದೆ. ಅದೇನೆಂದ್ರೆ, ಮುಂದೆ ವಯಸ್ಸಾದಂತೆ ಕಣ್ಣಿನ ಸಮಸ್ಯೆ ಬರಬಹುದು, ಕಣ್ಣು ಕಾಣದೇ ಇರಬಹುದು. ಆಗ ಮನೆಗೆ ನಾನು ಹೇಗೆ ಹೋಗಲಿ ಎನ್ನುವುದು ಅವನ ಪ್ರಶ್ನೆಯಾಗುತ್ತದೆ. ಅದಕ್ಕೆ ನಾನು ಈಗಿನಿಂದಲೇ ಅಭ್ಯಾಸವನ್ನ ಮಾಡಿಕೊಳ್ಳಬೇಕು. ಕಣ್ಣು ಮುಚ್ಚಿಕೊಂಡು ಮನೆಗೆ ಹೋಗುವ ಅಭ್ಯಾಸ ಮಾಡುವುದರಿಂದ ಮುಂದೆ ವಯಸ್ಸಾದಾಗ ನನ್ನ ಕಣ್ಣುಗಳು ಕಾಣದೇ ಇದ್ದಾಗ ಆಗಲೂ ಕೂಡ ನನಗೆ ಈ ಅಭ್ಯಾಸವಿದ್ದರೆ ಮನೆಯನ್ನ ಆರಾಮವಾಗಿ ತಲುಪಬಹುದೆಂದು ಯೋಚಿಸಿ ತನ್ನ ಕಣ್ಣುಗಳನ್ನ ಮುಚ್ಚಿಕೊಂಡು ಒಂದೊಂದೇ ಕಾಲಿಡುತ್ತಾ ತನ್ನ ಮನೆಯನ್ನ ಸೇರುತ್ತಾನೆ. ಇತ್ತ ಕಡೆ ದಾರಿಯಲ್ಲಿ ಲಕ್ಷ್ಮಿಯು ಇಟ್ಟ ಸಂಪತ್ತು ಅವನ ಗಮನಕ್ಕೆ ಬರುವುದಿಲ್ಲ. ಕಾರಣ ಅವನು ಕಣ್ಣು ಮುಚ್ಚಿಕೊಂಡಿದ್ದ. ಆ ಸಂಪತ್ತು ದಾರಿ ಹೋಕರ ಪಾಲಾಗುತ್ತದೆ. ಪತಿಯಾದ ಶ್ರೀಮನ್ನಾರಾಯಣ ನಗುತ್ತಾ ಹೇಳುತ್ತಾನೆ, ವಿಧಿಯ ಬರಹ ಅನುಭವಿಸಿಯೇ ಸಿದ್ಧ ಎಂದು. ನಮ್ಮ ವಿಧಿಯಲ್ಲಿ, ನಮ್ಮ ಹಣೆ ಬರದಲ್ಲಿ ಏನು ಬರುತ್ತದೆಯೋ ಅದು ನಾವು ಅನುಭವಿಸಲೇಬೇಕು. ಹಣೆಯ ಬರಾನೇ ಹಾಗೆ ಸ್ನೇಹಿತರೆ, ಇರುವುದು ನಮ್ಮನ್ನ ಹುಡುಕಿಕೊಂಡು ಬರುತ್ತದೆ, ಇರದೇ ಇರುವುದು ನಮ್ಮ ಮುಂದೆ ಇದ್ದರೂ ನಮಗೆ ಕಾಣುವುದಿಲ್ಲ.
ಅದಕ್ಕಾಗಿ ನಾವುಗಳು ಕಷ್ಟ ಬಂದಂತೆ ಕೊರಗದೆ ಅದನ್ನು ಒಳ್ಳೆಯ ಮನಸ್ಸಿನಿಂದ ಅನುಭವಿಸಬೇಕು. ಕ್ರಮೇಣ ಅದರಿಂದ ಒಳ್ಳೆಯದೇ ಆಗುತ್ತದೆ. ಅದಕ್ಕೆ ಯಾವುದೇ ಜನ್ಮವಾಗಲಿ ಒಳ್ಳೆಯದನ್ನ ಮಾಡಿ, ಕೆಟ್ಟದ್ದನ್ನು ಯಾವತ್ತೂ ಮಾಡಬೇಡಿ, ಕೆಟ್ಟದ್ದನ್ನ ಯಾವತ್ತೂ ಬಯಸಬೇಡಿ. ಕಾರಣ, ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮಗಳಿಂದಲೇ ಈ ಹಣೆ ಬರಹ ಮುಂದಿನ ಜನ್ಮದಲ್ಲಿ ನಾವು ಹುಟ್ಟುವಾಗ ನಮ್ಮೊಂದಿಗೆ ಹುಟ್ಟುತ್ತದೆ. ನೋಡಿದಿರಾ ಸ್ನೇಹಿತರೆ, ವಿಧಿಯಾಟ ಹೇಗಿರುತ್ತದೆ ಅಂತ. ನಿಜಕ್ಕೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಈಗಲೇ ಈ ವಿಡಿಯೋನ ನಿಮ್ಮ ಸ್ನೇಹಿತರ ಜೊತೆ, ಸಂಬಂಧಿಕರ ಜೊತೆ ಹಂಚಿಕೊಳ್ಳಿ. ಇಂತಹದೇ ಇನ್ನಷ್ಟು ವಿಡಿಯೋಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಬರುತ್ತೇನೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ. ನಿಮಗೆಲ್ಲ ಶುಭವಾಗಲಿ.